ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ರಾಘವೇಂದ್ರ ಅತಿಪಟ್ಟಿಲ್ ಅವರಿಗೆ ನಮಸ್ಕಾರ ಇಷ್ಟಪಡ್ತೀನಿ. ಇವತ್ತು ಮೀಟಿಂಗ್ ಸಕ್ಸಸ್ ಆಗಿದೆ. ಮತ್ತೆ ವೇದಾವತಿ ಅನ್ನೋರಿಗೆ ಒಂದು ಪೋಸ್ಟ್ ಕೊಟ್ಟಿದ್ದೀರಾ, ಹೇಳಿ ಸರ್.
ಇವತ್ತು ನಮಸ್ಕಾರ. ಇವತ್ತು ನಮ್ಮ ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ಒಂದು ವಿಭಾಗದಲ್ಲಿ ನಮ್ಮ ಅಧ್ಯಕ್ಷ ಆಗ್ತಕ್ಕಂಥ ಡಾಕ್ಟರ್ ಸಿ ರಂಗಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮಹಿಳಾ ಅಧ್ಯಕ್ಷ ಆಗ್ತಕ್ಕಂಥ ಹ್ಮ್, ಕಾವೇಶ್ರೀ ಮೇಡಮ್ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗ್ತಕ್ಕಂಥ ನಾಗರಾಜು ಅವರು ಮತ್ತು ಆರ್ ಆರ್ ಜಿಲ್ಲೆ ಅಧ್ಯಕ್ಷ ಆಗ್ತಕ್ಕಂಥ ಕೇಶವಮೂರ್ತಿ ಅವರು ಮತ್ತು ಇವತ್ತು ನೂತನವಾಗಿ ಆಯ್ಕೆ ಆಗ್ತಕ್ಕಂಥ ನಮ್ಮ ವೇದವತಿ ಅವರಿಗೆ ಈ ಆರ್ ಆರ್ ನಗರದ ಅಧ್ಯಕ್ಷತೆಯನ್ನು ಮಹಿಳಾ ಅಧ್ಯಕ್ಷತೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಒಂದು ಶುಭವಾಗಲಿ ಮತ್ತು ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳುತ್ತಾನೆ. ಮತ್ತು ಅವರು ಮುಂದೆ ಈ ಮಹಿಳಾ ವಿಭಾಗಕ್ಕೆ ಹೆಚ್ಚಿನ ಕೆಲಸವನ್ನು ಮಾಡಿ ಈ ನಮ್ಮ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ಮಾಡ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳ ಒಂದು ಒಕ್ಕೂಟಕ್ಕೆ ಒಳ್ಳೆಯದಾದ ಹೆಸರನ್ನು ತಂದು ಕೊಡಲಿ ಅಂತ ನಾನು ಹಾರೈಸುತ್ತೇನೆ.
ಸರ್, ಮತ್ತೆ ರಿಪಿಟೇಷನ್ ವಿಷಯ ಅಂತಲ್ಲ, ಈ ವಿಭಾಗದಿಂದ ನೀವು ಯಶಸ್ವಿ ಮಾಡಿದ್ರೆ, ಸ್ಟ್ರೀಟ್ ವೆಂಡರ್ಸ್ ಡೇ ಯಶಸ್ವಿ ಮಾಡಿದ್ರೆ ಬಹಳ ಖುಷಿ ಕೊಟ್ಟಿದೆ. ಜಿ ಸಿ ಚಂದ್ರಶೇಖರ್ ಸಾಹೇಬರಿಂದ ಹಿಡಿದು ಸಿ ಎಂ ಸಲ್ಮಾನ್ ಅವರಿಂದ ಹಿಡಿದು, ಕಾವ್ಯಶ್ರೀ ಅವರಿಂದ ಕಾವ್ಯಶ್ರೀ ಅವರಿಂದ ಹಿಡಿದು, ಅತಿಕ್ ಪಾಟೀಲ್ ಅವರು, ಸ್ಟಾಫ್ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಸ್ಟ್ರೀಟ್ ವೆಂಡರ್ಸ್ ಡೇ ಬಗ್ಗೆ ತಗೊಳ್ಳಿ ಸರ್.
ಸ್ಟ್ರೀಟ್ ವೆಂಡರ್ಸ್ ಡೇ ಬಗ್ಗೆ ಹೇಳ್ಬೇಕಾತಂದ್ರೆ, ನಮ್ಮ ಡಾಕ್ಟರ್ ಸಿ ರಂಗಸ್ವಾಮಿ ಅವರು ಇದು ತುರ್ತಾಗಿ ಒಂದು ಬೀದಿ ಬದಿ ವ್ಯಾಪಾರಿಗಳ ಒಂದು ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಅವರು ನಿರ್ಧಾರ ಮಾಡಿದ್ರು. ಮೊದಲು ನಮ್ಮ ಕಾರ್ಯಕ್ರಮ ಏನು ಇತ್ತು ಅಂತಂದ್ರೆ, ಒಂದು ದೊಡ್ಡ ಪ್ರಮಾಣದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ತೆಗೆದುಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಬೇಕಂತ ವಿಚಾರಿಸ್ತಿದ್ದೇವೆ. ಆದ್ರೆ ಅವರು ನಾವು ಸಮಯ ಕೊಡ್ತೀವಿ, ನೀವು ಆಮೇಲೆ ಮಾಡಿ ಅಂತ ಹೇಳಿದ ಮೇಲೆಯೂ ಕೂಡ ನಾವು ಈ ನಮ್ಮ ಜಿಲ್ಲಾಧ್ಯಕ್ಷರಿಗೆ ತೆಗೆದುಕೊಂಡು, ನಮ್ಮ ಮಹಿಳಾಧ್ಯಕ್ಷ ಆಗ್ತಕ್ಕಂಥ ಈ ಕಾವೇಶ್ರೀ ಮೇಡಮ್, ರಾಜ್ಯಾಧ್ಯಕ್ಷ ಆಗ್ತಕ್ಕಂಥ ಡಾಕ್ಟರ್ ಸಿ ರಂಗಸ್ವಾಮಿ ಅವರು, ಎಲ್ಲಾ ಜಿಲ್ಲಾಧ್ಯಕ್ಷರು ಕೂಡಿ ನಾವು ಈ ಬೃಹತ್ ಪ್ರಮಾಣದಲ್ಲಿ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳನ್ನು ಕೂಡಿಸಿ, ಒಂದು ಸಾವಿರಕ್ಕೆ ಹೆಚ್ಚು ಜನರಲ್ಲಿ ಜೋಡಿಸಿ, ಈ ಬೀದಿ ಬದಿ ವ್ಯಾಪಾರಿಗಳ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಜಿ ಸಿ ಚಂದ್ರಶೇಖರ್ ಅವರ ಒಂದು ನೇತೃತ್ವದಲ್ಲಿ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಆನಂದವಾಗುತ್ತದೆ ಸರ್.
ಸರ್, ಕೊನೆಯದಾಗಿ ಒಂದೇ ಒಂದು ವಿಷಯ ಸರ್. ಮತ್ತೆ ಮತ್ತೆ ರಿಪಿಟೇಷನ್ ವಿಷಯಗಳು, ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆಗಳು ಕೇಳ್ತೀನಿ ಅಂತಲ್ಲ. ಕೆಲವು ತಿಂಗಳ ಹಿಂದೆ ಗಾಂಧಿನಗರ, ಬೆಂಗಳೂರು ಪ್ರತಿಷ್ಠಿತ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಸಿ ರಂಗಸ್ವಾಮಿ ಅವರು ಸಭೆ ಉದ್ದೇಶಿಸಿ ಮಾತಾಡುವಾಗ ಒಂದು ಭವನ ಕಟ್ತೀನಿ ಅಂತ ಹೇಳಿದ್ರು. ಅದು ಹಾಗೆ ಆಗುತ್ತೆ, ನೂರು ಪರ್ಸೆಂಟ್ ಅತಿ ಶೀಘ್ರದಲ್ಲೇ ಆಗುತ್ತೆ. ಆ ಒಂದು ಭವನದ ಕಾರ್ಯಕ್ರಮ ಮಾಡಬೇಕು ಸರ್. ಬೇರೆ ಕಡೆ ಬೆಂಗಳೂರಲ್ಲಿ ಎರಡೂವರೆ ಲಕ್ಷ ಮೂರು ಲಕ್ಷ ಆಗುತ್ತೆ. ಅದೇ ಭವನ ಕಟ್ಟಿದ್ರೆ ಬಹಳ ಉಚಿತವಾಗಿ ಸಿಗುತ್ತೆ, ಬಹಳ ರೀಸನಬಲ್ ಆಗಿ ಬಡವರಿಗೆಲ್ಲ ಒಳ್ಳೇದಾಗುತ್ತೆ. ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇವತ್ತಿನ ದಿನ ನೋಡಿ, ನಮ್ಮ ಡಾಕ್ಟರ್ ಸಿ ರಂಗಸ್ವಾಮಿಯವರು ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಒಂದು ಒಕ್ಕೂಟಕ್ಕೆ ಮಾಡ್ತಕ್ಕಂಥ ಸೇವೆಯ ಅ- ಅ- ಅಸ್ಮರಣೀಯವಾಗಿದೆ. ಅವರು ಇಪ್ಪತ್ತು ವರ್ಷಗಳಿಂದ ಬೀದಿ ಬದಿ ವ್ಯಾಪಾರಿಗಳ ತನ್ನ ಜೀವನವನ್ನು ಅರ್ಪಿಸಿದ್ದಾರೆ. ಅದಕ್ಕಾಗಿ ಅವರು ನಿರ್ಮಾಣ ಮಾಡಬೇಕು ಅಂತ ಒಂದು ಪಣ ತೊಟ್ಟಿದ್ದ ಈ ಬೀದಿ ಬದಿ ವ್ಯಾಪಾರಿಗಳ ಭವನ ಆಗ್ಬೇಕು. ಮತ್ತು ಅವರು ಒಬ್ಬರಾಗಿ ಮಾಡ್ಲಿಕ್ಕೆ ಅದು ಸಾಧ್ಯವಿಲ್ಲ. ಎಲ್ಲ ನಮ್ಮ ಮಂತ್ರಿಗಳು ಮತ್ತು ನಮ್ಮ ಈ ಒಕ್ಕೂಟದ ಸದಸ್ಯರು ನಾವೆಲ್ಲರೂ ಕೂಡಿ ಆ ಒಂದು ಭವನವನ್ನು ಮಾಡಬೇಕು, ಅವರಿಗೆ ಸಹಕಾರವನ್ನು ಮಾಡಬೇಕು. ಅವರು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಛಲ ಮತ್ತು ಸ್ಫೂರ್ತಿ ನೋಡಿದ್ರೆ ನಾವು ಅವರ ಹಿಂದೆ ಹೋಗ್ಬೇಕು, ನಾವು ಅವರ ಬೆನ್ನೆಲುಬಾಗಿ ನಿಂದಿರ್ಬೇಕು ಅಂತಕ್ಕಂಥ ಒಂದು ಮಾತು ನಮ್ಮನೆ ಬರುತ್ತೆ. ಮತ್ತು ಒಂದಾನೊಂದು ದಿನದಲ್ಲಿ ಕರ್ನಾಟಕ ಬೆಂಗಳೂರಿನಲ್ಲಿ ಈ ಬೀದಿ ಬದಿ ಬ- ಗಳ ವಹ- ಭವನ ನಿರ್ಮಾಣವಾಗುತ್ತದೆ ಅಂತ ನನಗೆ ಅನಿಸುತ್ತೆ ಸರ್.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.